Hi hi ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಕರ್ಣ ಸೀರಿಯಲ್ ಏನಿದೆ ಮೇಡಮ್, ನೀವು ಬರೀ ಹೀರೋಯಿನ್ಗಳ ಬಗ್ಗೆ ಮಾತನಾಡ್ತಿದ್ದೀರಾ, ಹೀರೋ ಬಗ್ಗೆ ಯಾಕೆ ಮೇಡಮ್ ನೀವು ಮಾತನಾಡ್ತಿಲ್ಲ ಅಂತೇಳಿ ನಮ್ಮ ಕಿರಣ್ ರಾಜ್ ಅವರ ಫ್ಯಾನ್ಸ್ ಒಬ್ರು ಕಮೆಂಟ್ ಮಾಡಿ ಕೇಳಿದ್ದಾರೆ. ನಿಜವಾಗ್ಲೂ ಬ್ರದರ್ ಹಾಗೇನಿಲ್ಲ, ಕಿರಣ್ ರಾಜ್ ಅವ್ರ ಬಗ್ಗೆನೂ ಕೂಡ ನಾನು ಹೇಳಿದ್ದೀನಿ. ಬಟ್ ಏನು ಅಂತಂದರೆ ಹೀರೋಯಿನ್ಗಳ ಬಗ್ಗೆ ತುಂಬಾ ಚರ್ಚೆ ಆಗ್ತಿದ್ದಿದ್ರಿಂದ ಹೀರೋಯಿನ್ಗಳ ಬಗ್ಗೆ ಮಾತನಾಡಿದೆ ಬಿಟ್ಟರೆ ಕಿರಣ್ ರಾಜ್ ಅವ್ರ ಬಗ್ಗೆನೂ ಮಾತನಾಡ್ತೀನಿ, ಮಾತಾಡಲ್ಲ ಅಂತೇನಿಲ್ಲ. ಈಗ ಓಕೆ, ಅವರ ಒಂದು ಆಯಿತಾ ಫ್ಯಾನ್ಸ್ ಕೂಡ ನಮ್ಮ ವಿಡಿಯೋಗಳನ್ನ ನೋಡ್ತಿದ್ದಾರೆ ಅಂದಾಗ ನನಗೂ ಕೂಡ ಖುಷಿ ಆಯಿತು. Thank you very much. Okay, Kiran Raj ಅವ್ರ ಬಗ್ಗೆ ಹೇಳೋದಾದರೆ ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ಒಂದು ಆ್ಯಕ್ಟರ್ ಅನ್ನೋದಕ್ಕಿಂತನೂ ಒಂದು ಹೀರೋ ಅನ್ನೋದಕ್ಕಿಂತನೂ ಕರ್ಣ ಸೀರಿಯಲ್ಲು ಆಯಿತಾ ಒಂದು ಟ್ರೆಂಡಿಂಗಲ್ಲಿ ಹೋಗೋಕ್ಕೆ, ಕರ್ಣ ಸೀರಿಯಲ್ಲು ಒಂದು TRP ತಗೊಳಕ್ಕೆ ಕಿರಣ್ ರಾಜ್ ಅವ್ರು ಕೂಡ ಕಾರಣರಾಗಿರ್ತಾರೆ. ಯಾಕೆ ಅಂದರೆ ಇದಕ್ಕಿಂತ ಮೊದಲು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂತಹ ಕನ್ನಡದ ಸೀರಿಯಲ್ ಆಯಿತಾ, ಕನ್ನಡತಿ ಸೀರಿಯಲ್ ನಿಮ್ಮೆಲ್ಲರಿಗೂ ಗೊತ್ತು. ಕನ್ನಡತಿ ಸೀರಿಯಲಲ್ಲಿ ಆಯಿತಾ ರಂಜಿನಿ ಅವರು ಅದೇ ರೀತಿ ನಮ್ಮ ಕಿರಣ್ ರಾಜ್ ಅವರ ಒಂದು ಆ ಕಾಂಬಿನೇಷನ್ ಹೇಗಿತ್ತು ಅಂದರೆ ಸೂಪರ್ ಡೂಪರ್ ಆಗಿತ್ತು ಆಯಿತಾ. ನಾನಂತೂ ತುಂಬಾ ಇಷ್ಟಪಡ್ತಾ ಇದ್ದೆ. ಯಾಕೆಂದರೆ ಕಿರಣ್ ರಾಜ್ ಬಂದ್ಬಿಟ್ಟು ತುಂಬಾ ನಾರ್ಮಲ್ ಆಗಿ ಆ್ಯಕ್ಟ್ ಮಾಡುವಂತಹ ಆ್ಯಕ್ಟರ್. ಯಾಕೆಂತಂತಂದರೆ ಸಹಜವಾಗಿ ಆ್ಯಕ್ಟ್ ಮಾಡ್ತಾರೆ ನಮ್ಮ ಕಿರಣ್ ರಾಜ್ ಅವರು. ಈಗ ಈ ಕರ್ಣ ಸೀರಿಯಲ್ನ ಒಂದು ಪಿಲ್ಲರ್ ಆಗಿದ್ದಾರೆ ಕಿರಣ್ ರಾಜ್ ಅವರು. ಯಾಕೆಂದರೆ ಕಿರಣ್ ರಾಜ್ ಅವರು ಈಗ ಆಲ್ರೆಡಿ ಮೂವಿ ಕೂಡ ಮಾಡಿದ್ರು, ಈಗ ಸೆಕೆಂಡ್ ಮೂವಿ ಕೂಡ ಆಯಿತಾ ಅವರು ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡಿದ್ದಾರೆ. ಹಾಗಾಗಿ ಕಿರಣ್ ರಾಜ್ ಅಂದ್ರೇ ಒಂದು ಎಕ್ಸ್ಟ್ರಾ ಫ್ಯಾನ್ಸ್ ಇದ್ದಾರೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂತಂದರೆ ಕಿರಣ್ ರಾಜ್ ಅವರ ಕೆಲವೊಂದು ಆಯಿತಾ ಮಾತುಗಳನ್ನ ಇಷ್ಟಪಡೋವಂಥವ್ರು ಇದ್ದಾರೆ. ಯಾಕೆಂದರೆ ನಾನು ತುಂಬಾ ನೋಡಿದ್ದೀನಿ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀನಿ ಕಿರಣ್ ರಾಜ್ ಅವರು ಕೆಲವೊಂದು ವಿಷಯಗಳನ್ನ ತುಂಬ ಓಪನ್ ಆಗಿ ಹೇಳ್ತಾರೆ, ಕೆಲವೊಂದ್ರ ಬಗ್ಗೆ ತುಂಬ ಓಪನ್ ಆಗಿ ಮಾತನಾಡೋಕ್ಕೆ ಗೊತ್ತು ನಮ್ಮ ಕಿರಣ್ ರಾಜ್ ಅವರಿಗೆ. ಹಾಗಾಗಿ ಕರ್ಣ ಸೀರಿಯಲ್ನ ಹೀರೋ ಆಗಿರುವಂತಹ ಕಿರಣ್ ರಾಜ್ ಅವರು ರಾಜ್ಕ ಬೆಟ್ಟ ಸೀರಿಯಲ್ ಇರುವಂತಹ ಡಾಕ್ಟರ್ ವೇದಾಂತ್ ಅವರ ಪಾತ್ರವನ್ನು ಇಲ್ಲಿ ಡಾಕ್ಟರ್ ಕರ್ಣ ಆಗಿ ಆಯ್ತಾ ಮಾಡ್ತಾ ಇದ್ದಾರೆ ನಮ್ಮ ಕಿರಣ್ ರಾಜ್ ಅವರು. ಡಾಕ್ಟರ್ ಆಯ್ತಾ ಏನು ಈ ಒಂದು ಕ್ಯಾರೆಕ್ಟರ್ ಏನಿದೆ ಆಯ್ತಾ ನಿಜವಾಗ್ಲೂ ಕೂಡ ಆಯ್ತಾ ನೆಕ್ಸ್ಟ್ ಲೆವೆಲಲ್ಲಿ ಮಾಡ್ತಾರೆ ಅಂತ ನಾನು ಹೇಳ್ತಿದ್ದೀನಿ. ಯಾಕೆಂದರೆ ರಾಜ್ಕ ಬೆಟ್ಟ ಸೀರಿಯಲ್ನ ಡಾಕ್ಟರ್ ವೇದಾಂತ್ ಏನಿದ್ದಾರೆ ಅವರಿಗಿಂತಲೂ ಡಾಕ್ಟರ್ ಕರ್ಣ ನಿಜವಾಗ್ಲೂ ಸೂಪರ್ ಡೂಪರ್ ಆಗಿ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಅದಲ್ಲದೆ ಎಲ್ಲರೂ ಕೂಡ ಈಗ ಒಂದು ಯೋಚನೆ ಮಾಡ್ತಿರೋದು ಏನಪ್ಪಾ ಅಂತಂದರೆ ಈ ಒಂದು ಕರ್ಣ ಸೀರಿಯಲ್ ಮತ್ತು Raj Ka Beta serial same to same ಇರುತ್ತಾ, ಅಂದರೆ ಹಂಗೇನೆ ರಿಮೇಕ್ ಮಾಡ್ತಾರ, ಸೇಮ್ ಟು ಸೇಮ್ ಇರುತ್ತಾ ಅಂತ ಕೇಳ್ತಾ ಇದ್ದಾರೆ. ಆದರೆ ನಾನು ಒಂದು ವಿಷಯ ಹೇಳ್ತೀನಿ ನಿಮ್ಮೆಲ್ಲರಿಗೂ, ಎಲ್ಲ ಒಂದು ಲ್ಯಾಂಗ್ವೇಜಲ್ಲೂ ಕೂಡ ಆ ಒಂದು ಸ್ಟೇಟಿನ ಆಯಿತಾ ಪ್ರೇಕ್ಷಕರ ಒಂದು ಅಭಿರುಚಿಗೆ ತಕ್ಕಂತೆ ಸೀರಿಯಲ್ನ ಮಾಡಿರ್ತಾರೆ. ಹಾಗಾಗಿ ಹಿಂದಿಯಲ್ಲಿ ಇರುವಂತಹ ಏನು ರಾಜ್ಕ ಬೆಟ್ಟ ಸೀರಿಯಲ್ ಇದೆ ಅದನ್ನು ಹಿಂಗೆ ತಂದು ಇಲ್ಲಿ ಅದನ್ನು ಕಾಪಿ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಮ್ಮ ಕನ್ನಡ ಜನತೆಯ, ನಮ್ಮ ಕನ್ನಡ ಪ್ರೇಕ್ಷಕರ ಅಭಿರುಚಿಗೆ ತಕ್ಕಂತೆ ಕರ್ಣ ಸೀರಿಯಲ್ನ ಸ್ವಲ್ಪ ಕತೆ ಮತ್ತು ಚಿತ್ರಕಥೆಯನ್ನು ಬದಲಾಯಿಸ್ತಾರೆ. ಯಾಕೆಂತಂದರೆ ಆ ಸ್ಟೇಟಿನ ಪ್ರೇಕ್ಷಕರ ಅಭಿರುಚಿಗೆ ತಕ್ಕಂತಾನೆ ಸೀರಿಯಲ್ ಮಾಡಬೇಕು. ಹಾಗಾಗಿ ಆಯ್ತಾ, ಹಿಂದಿಯಲ್ಲಿರುವಂಥ ರಾಜ್ಕ ಬೆಟ್ಟ ಸೀರಿಯಲ್ನ ನಮ್ಮ ಕನ್ನಡ ಜನತೆಯ ಅಭಿರುಚಿಗೆ ತಕ್ಕಂತೆ ಕರ್ಣ ಸೀರಿಯಲ್ನ ಸ್ವಲ್ಪ ಮಾಡ್ಯುಲೇಷನ್ ಮಾಡಿದ್ದಾರೆ, ಸ್ವಲ್ಪ ಕತೆನ ಚೇಂಜ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಓಕೆ, ನಮ್ಮ ಈ ಕರ್ಣ ಸೀರಿಯಲ್ನ ಫಸ್ಟ್ ಪ್ರೋಮೋ ಬಂದ ತಕ್ಷಣನೇ ಎಲ್ಲರೂ ಕೂಡ ಕಿರಣ್ ರಾಜ್ ಅವರಿಗೆ ಆಲ್ the best ಹೇಳಿದ್ರು, ಕಂಗ್ರ್ಯಾಚುಲೇಷನ್ ಮಾಡಿದ್ರು. ಆದರೆ ನಮ್ಮ ಕಿರಣ್ ರಾಜ್ ಅವರಿಗೆ ಯಾರು ಜೋಡಿ ಆಗ್ತಾರೆ ಅನ್ನೋದನ್ನ ಒಂದು ಕ್ಯೂರಿಯಾಸಿಟಿಯಾಗಿ ಇಟ್ಟಿದ್ರು ನಮ್ಮ ಕರ್ಣ ಸೀರಿಯಲ್ನ ಒಂದು ನಿರ್ದೇಶಕರು ಅಂತಲೇ ಹೇಳ್ಬೋದು. ಈಗಲೂ ಕೂಡ ಜೀ ಕನ್ನಡ ವಾಹಿನಿಯಲ್ಲಿ ಕರ್ಣ ಸೀರಿಯಲ್ಲು ಯಾವಾಗ ಬರುತ್ತೆ, ಏನು ಎತ್ತ, ಟೈಮಿಂಗ್ಸು ಏನೂ ಗೊತ್ತಿಲ್ಲ. ಬರೀ ಒಂದೇ ಒಂದು ಪ್ರೋಮೋ ಬಂದಿದೆ. ಆದರೆ ಶೂಟಿಂಗ್ ಮಾತ್ರ ತುಂಬಾ ಭರದಿಂದ ನಡೀತಾ ಇದೆ, ತುಂಬಾ ಆಯ್ತಾ ಫಾಸ್ಟಾಗಿ ಶೂಟಿಂಗ್ ನಡೀತಾ ಇದೆ. ನನಗನ್ಸೋ ಪ್ರಕಾರವಾಗಿ ಸೆಕೆಂಡ್ ಪ್ರೋಮೋ ಬಂದಾಗ್ಲೇನೆ ಆಯ್ತಾ ಯಾವಾಗ ಕರ್ಣ ಸೀರಿಯಲ್ಲು ಆಯ್ತಾ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗುತ್ತೆ ಅನ್ನೋದನ್ನು ಕೂಡ ನಮಗೆ ತಿಳಿಸ್ತಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ಕರ್ಣ ಸೀರಿಯಲ್ಲು ನಿಜವಾಗ್ಲೂ ಕೂಡ ಸೂಪರ್ ಹಿಟ್ ಆಗುತ್ತೆ ಅನ್ನೋದಕ್ಕೆ ಒಂದು ಪಾಯಿಂಟ್ ನಿಮಗೆ ಹೇಳ್ತೀನಿ. ಯಾಕಪ್ಪ ಸೂಪರ್ ಹಿಟ್ ಆಗುತ್ತೆ ಅಂತಂದರೆ ಯೋಚನೆ ಮಾಡಿ, ಇದೇ ಒಂದು ಸೀರಿಯಲ್ ಫೀಲ್ಡಲ್ಲಿ ಇದ್ದಂಥವ್ರು, ಸೀರಿಯಲ್ ಫೀಲ್ಡಲ್ಲಿ ತುಂಬಾ ಹೆಸರು ಮಾಡಿರುವಂತಹ ಇಬ್ಬರು ಹೀರೋಯಿನ್ಗಳು ಅಂದರೆ ನಮ್ರತಾ ಗೌಡ ಮತ್ತು ಭವ್ಯ ಗೌಡ ಇಬ್ಬರೂ ಕೂಡ ಕರ್ಣನಿಗೆ ಜೋಡಿ ಆಗ್ತಾ ಇದ್ದಾರೆ. ನೀವೇ ಯೋಚನೆ ಮಾಡಿ ಆಯ್ತಾ, ಕನ್ನಡತಿಯ ಫೇಮ್ ಇರುವಂತಹ ಕಿರಣ್ ರಾಜ್, ಅದೇ ರೀತಿ ಆಯ್ತಾ ನಾಗಿಣಿ 2 ಅಲ್ಲಿ ಫೇಮ್ ಇರುವಂತಹ, ಅದೇ ರೀತಿ ಪುಟ್ಗೌರಿ ಸೀರಿಯಲ್ನ ಫೇಮ್ ಇರುವಂತಹ ನಮ್ರತಾ ಗೌಡ, ಅದೇ ರೀತಿ ಬಿಗ್ ಬಾಸ್ 10 ಕೂಡ ಅವ್ರಿಗೊಂದು ಒಳ್ಳೆ ಫೇಮ್ ಇತ್ತು ನಮ್ರತಾ ಗೌಡ ಅವರಿಗೆ. ಅವರು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಅವ್ರದ್ದೇ ಆದ ಒಂದು ಟ್ರೆಂಡನ್ನು ಯಾವಾಗಲೂ ಕೂಡ ಸ್ಟಾರ್ಟ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಭವ್ಯ ಗೌಡ ಕೂಡ ಗೀತಾ ಸೀರಿಯಲ್ನ ಒಂದು ಫ್ಯಾನ್ಸ್ ಇದ್ದಾರೆ. ಅದೇ ರೀತಿ ಈಗ ತಾನೇ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ಆಯ್ತಾ ತುಂಬಾ ಇಷ್ಟಪಡುವಂಥ ಫ್ಯಾನ್ಸ್ ಕೂಡ ಇದ್ದಾರೆ. ಹಾಗಾಗಿ ನನಗನ್ಸೋ ಪ್ರಕಾರವಾಗಿ ಕರ್ಣ ಸೀರಿಯಲ್ ಸೂಪರ್ ಹಿಟ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಯಾಕೆಂದರೆ ನೀವೇ ಯೋಚನೆ ಮಾಡಿ, ನಮ್ರತಾ ಗೌಡ ಆ್ಯಕ್ಟಿಂಗ್ ಎಲ್ಲರೂ ನೋಡಿದ್ರ, ಜೀ ಕನ್ನಡದಲ್ಲಿ ಏನು ನಾಗಿನಿ 2 ಸೀರಿಯಲ್ ಬಂದಿದೆ ಅದ್ರಲ್ಲಿ ನೀವೆಲ್ಲರೂ ನೋಡಿದ್ದೀರಾ ಆಯ್ತಾ ನಮ್ರತಾ ಗೌಡರು ಹೇಗೆ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ. ಅದೇ ರೀತಿ ಭವ್ಯಗೌಡ ವಿಷಯಕ್ಕೆ ಬಂದರೆ ಭವ್ಯಗೌಡ ತೆಲುಗಲ್ಲೂ ಕೂಡ ಹೀರೋಯಿನ್ ಆಗಿದ್ರು. ಅದೇ ರೀತಿ ಕಲರ್ಸ್ ಕನ್ನಡ ವಾಹಿನಿ ಪ್ರಸಾರವಾದಂತಹ ಗೀತಾ ಸೀರಿಯಲಲ್ಲಿ ಒಂದು ಪಿಲ್ಲರ್ ಆಗಿದ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಕರ್ಣನಿಗೆ ಜೋಡಿ ಆಗ್ತಿರುವಂತಹ ನಮ್ಮ ಭವ್ಯಗೌಡ ಮತ್ತೆ ನಮ್ರತಾ ಗೌಡ ಇಬ್ಬರೂ ಕೂಡ ನಿಜವಾಗ್ಲೂ ಕೂಡ ಪ್ಲಸ್ ಆಗಿರ್ತಾರೆ ಈ ಕರ್ಣ ಸೀರಿಯಲ್ಗೆ. ಈಗ ಈ ಟ್ರ್ಯಾಂಗಲ್ ಲವ್ ಸ್ಟೋರಿ ಏನಿದೆ ಅಂದ್ರೆ ಡಾಕ್ಟರ್ನ ಪ್ರೀತಿ ಮಾಡುವಂತಹ ಒಂದು ಹುಡುಗಿ, ಅದೇ ರೀತಿ ಡಾಕ್ಟರ್ನ ಮದುವೆಯಾಗಿ ಅದನಂತರ ಪ್ರೀತಿ ಮಾಡುವಂತಹ ಹುಡುಗಿ, ಅಂದ್ರೆ ಈ ಟ್ರ್ಯಾಂಗಲ್ ಲವ್ ಸ್ಟೋರಿ ಏನಿದೆ ಇದು ನಿಜವಾಗ್ಲೂ ಕೂಡ ಪ್ರೇಕ್ಷಕರಿಗೆ ಇಷ್ಟ ಆಗುತ್ತೆ. ಯಾಕೆಂದ್ರೆ ಒಂದ್ ಹೆಣ್ಣುಮಗಳು ನನಗೆ ಡಾಕ್ಟರ್ ಬೇಕು ಅಂತೇಳಿ ಡಾಕ್ಟ್ರಿಂದೇ ಹೋಗುವಂತ ಒಂದು ಹೆಣ್ಣುಮಗಳು, ಇನ್ನೊಂದು ಹೆಣ್ಣುಮಗಳು ಇನ್ಯಾರನ್ನ ಪ್ರೀತಿ ಮಾಡಿ ಮೋಸ ಹೋಗಿ ಮತ್ತೆ ಡಾಕ್ಟರ್ನ ಲವ್ ಅಂದರೆ ಕರ್ಣ ಅವ್ರನ್ನ ಲವ್ ಮಾಡುವಂತಹ ಹೆಣ್ಮಗಳು. ಅಂದರೆ ಈ ಟ್ರಯಾಂಗಲ್ ಲವ್ ಸ್ಟೋರಿ ಏನಿದೆ ನಿಜವಾಗ್ಲೂ ಕೂಡ ಪ್ರತಿ ದಿನ ಅಂದರೆ ಪ್ರತಿ ಎಪಿಸೋಡಲ್ಲೂ ಕೂಡ ನಿಮಗೊಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ಅಂದರೆ ನಾಳೆ ಏನು, ನಾಳೆ ಏನು, ಅಂದರೆ ನಾಳೆ ಎಪಿಸೋಡಲ್ಲಿ ಏನಾಗ್ಬೋದು, ನಾಳೆ ಎಪಿಸೋಡಲ್ಲಿ ಏನಾಗ್ಬೋದು, ನಿಮಗೊಂದು ಕ್ಯೂರಿಯಾಸಿಟಿನ ಹುಟ್ಟಿಸುತ್ತೆ. ಯಾಕೆಂದರೆ ಒಂದು ಸೀರಿಯಲ್ ಅಂತಂದರೆ ನಮ್ಮ ಪ್ರೇಕ್ಷಕರನ್ನ ಹಿಡಿದಿಡುವಂಥ ಕೆಲಸ ಮಾಡುತ್ತೆ ಸೀರಿಯಲ್. ಯಾಕೆ ಅಂದರೆ ಸಿನಿಮಾವನ್ನು ನೋಡುವಂತಹ ಫ್ಯಾನ್ಸು ಸಪ್ರೇಟ್, ಅವರು ಸೀರಿಯಲ್ಗಳನ್ನ ನೋಡಲ್ಲ. ಆದರೆ ಸೀರಿಯಲ್ನ ನೋಡುವಂತಹ ಪ್ರೇಕ್ಷಕರ ಸಂಖ್ಯೆ ಡಬಲ್ ಇದೆ. ಸಿನಿಮಾ ನೋಡುವವರ ಸಂಖ್ಯೆಗಿಂತ ಸೀರಿಯಲ್ ನೋಡುವವರ ಸಂಖ್ಯೆ ಡಬಲ್ ತ್ರಿಬಲ್ ಇದೆ. ಯಾಕೆ ಅಂದರೆ ಸೀರಿಯಲ್ನ ನೋಡುವಂಥ ನಮ್ಮ ಹೆಣ್ಮಕ್ಳೇನಿದ್ದಾರೆ, ಯಾವ ಚಾನಲಲ್ಲಿ ಯಾವ ಸೀರಿಯಲ್ ಪ್ರಸಾರವಾದರೂ ಕೂಡ ಅವರು ಮಿಸ್ ಮಾಡದೆ ನೋಡ್ತಾರೆ. ಅಂಥದ್ರಲ್ಲೂ ಆಯಿತಾ ಒಂದು ಹಿಂದಿಯಲ್ಲಿ ಸೂಪರ್ ಡೂಪರ್ ಆದಂತಹ ಒಂದು ಸೀರಿಯಲ್ ಕನ್ನಡದಲ್ಲಿ ಬರ್ತಾ ಇದೆ ಅಂದರೆ 100% ಅದನ್ನು ನೋಡೇ ನೋಡ್ತಾರೆ, ಸೂಪರ್ ಹಿಟ್ ಮಾಡೇ ಮಾಡ್ತಾರೆ. ಯಾಕೆಂದರೆ ನೀವು ಯೋಚನೆ ಮಾಡಿ ಆಯಿತಾ, ಕರ್ಣ ಆಗಿರುವಂತಹ ಕಿರಣ್ ರಾಜ್, ಅದೇ ರೀತಿ ನಮ್ರತಾ ಗೌಡ, ಭವ್ಯಗೌಡ, ಈ ಮೂರೂ ಕ್ಯಾರೆಕ್ಟರ್ಗಳು ಕೂಡ ಯಾವಾಗಲೂ ಕೂಡ ಜನರ ಮೆಚ್ಚುಗೆಯನ್ನು ಪಡೆದಿದೆ ಆಯಿತಾ. ಎಲ್ಲ ಸೀರಿಯಲ್ಗಳಲ್ಲೂ ಕೂಡ ಇವ್ರು ಯಾವ್ಯಾವ ಸೀರಿಯಲ್ ಲಾಕ್ ಮಾಡಿದ್ದಾರೆ ಎಲ್ಲ ಸೀರಿಯಲ್ ಕೂಡ ಜನರ ಮೆಚ್ಚುಗೆಯನ್ನು ಪಡೆದಿದೆ. ಅದಲ್ಲದೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಯಾವಾಗಲೂ ಕೂಡ ಸ್ವಲ್ಪ ಟ್ರೆಂಡಿಂಗಲ್ಲಿ ಇರ್ತಾರೆ. ಈಗ ನಮ್ರತಾ ಗೌಡ ಒಂದು ರೀಲ್ ಹಾಕಿದ್ರು ಅಂದರೆ 4ರಿಂದ 5 ಮಿಲಿಯನ್ ಹೋಗುತ್ತೆ. ಅದೇ ರೀತಿ ನಮ್ಮ ಕಿರಣ್ ರಾಜ್ ಅವರು 1 ಮಿಲಿಯನ್ ಸಬ್ಸ್ಕ್ರೈಬರ್ ಇದ್ದಾರೆ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ. ಹಾಗಾಗಿ ಅವರು ರೀಲ್ ಹಾಕಿದ್ರು ಕೂಡ ಮಿಲಿಯನ್ ಗಟ್ಟಲೆ ಹೋಗುತ್ತೆ. ಅದೇ ರೀತಿ ನಮ್ಮ ಭವ್ಯಗೌಡ ಅವ್ರಿಗೂ ಕೂಡ ಆಲ್ರೆಡಿ 8 ಅಂದರೆ ಎಷ್ಟಪ್ಪ ಅವರಿಗೆ ಫಾಲೋವರ್ಸು, 8 ಲ್ಯಾಕ್ಸ್ ಆಯಿತಾ. ನಮ್ಮ ಭವ್ಯಗೌಡರಿಗೂ ಕೂಡ ಹತ್ತತ್ರ 8 ಲ್ಯಾಕ್ಸ್ ಫಾಲೋವರ್ಸ್ ಇದ್ದಾರೆ. ಅದಲ್ಲದೆ ಅವರಿಗೆ ಬಿಗ್ ಬಾಸ್ ಖ್ಯಾತಿ ಕೂಡ ಇದೆ. ಹಾಗಾಗಿ ಅವರು ಕೂಡ ಒಂದು ರೀಲ್ ಹಾಕಿದರೆ 4ರಿಂದ 5 ಮಿಲಿಯನ್ ವ್ಯೂಸ್ ಹೋಗ್ತವೆ. ಹಾಗಿದ್ದ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಯಾವಾಗಲೂ ಕೂಡ ಟ್ರೆಂಡ್ ಆಗಿರುವ ಈ ಮೂರೂ ಜನ ಒಂದು ಸೀರಿಯಲಲ್ಲಿ ಇದ್ದಾರೆ ಅಂದರೆ ನಿಜವಾಗ್ಲೂ ಆ ಸೀರಿಯಲ್ ಸೂಪರ್ ಹಿಟ್ ಆಗುತ್ತೆ. ಕರ್ಣನಿಗೆ ಜೋಡಿಯಾದ ಭವ್ಯಗೌಡ, ನಮ್ರತಾ ಗೌಡರಿಗೂ ಆಲ್ the best ಹೇಳೋಣ. ಅದೇ ರೀತಿ ನಮ್ಮ ಕರ್ಣ ಆಗಿರುವಂಥ ಅಂದರೆ ಕರ್ಣ ಸೀರಿಯಲ್ನ ಹೀರೋ ಆಗಿರುವಂತಹ ಕಿರಣ್ ರಾಜ್ ಅವರಿಗೂ ಆಲ್ the best ಹೇಳೋಣ. ಒಟ್ಟಾರೆಯಾಗಿ ಪ್ರೇಕ್ಷಕರ ತಲೆಯಲ್ಲಿ ಹುಳ ಬಿಟ್ಟಿರುವಂತಹ ನಮ್ಮ ಡೈರೆಕ್ಟ್ರು, ಅದೇ ರೀತಿ ಕರ್ಣ ಸೀರಿಯಲ್ನ ಪ್ರೋಮೋ ಯಾವಾಗ ಬರುತ್ತೆ ಅಂತ ತಲೆ ಕೆಡಿಸ್ಕೊಂತಿರೋ ಫ್ಯಾನ್ಸು ಎಲ್ಲರೂ ಆಯ್ತಾ ನಿಜವಾಗ್ಲೂ ಈ ಕರ್ಣ ಸೀರಿಯಲ್ನ ನೆಕ್ಸ್ಟ್ ಲೆವೆಲ್ ಟ್ರೆಂಡ್ ಮಾಡ್ತಾ ಇದ್ದಾರೆ. ನೋಡೋಣ ಕರ್ಣ ಸೀರಿಯಲ್ನ ಪ್ರೋಮೋ ಯಾವಾಗ ಬರುತ್ತೆ ಅಂತ. ಈ ಕಡೆ ಆಯ್ತಾ ರಾಜ್ ಕಾ ಬೇಟಾ ಸೀರಿಯಲ್ನ ಒಂದು ಏನು ಆಯ್ತಾ ರಿಮೇಕ್ ಆಗಿ ಬರ್ತಿರುವಂತಹ ಕರ್ಣ ಸೀರಿಯಲ್ ನಿಜವಾಗ್ಲೂ ಕೂಡ ಒಂದು ಟಾಪಲ್ಲಿ ನಿಂತಿದೆ ಅಂತಾನೆ ಹೇಳ್ಬೋದು. ಕಿರಣ್ ರಾಜ್, ಭವ್ಯಗೌಡ, ನಮ್ರತಾ ಗೌಡ ಮೂರೂ ಜನ ಆಲ್ the best ಹೇಳೋಣ. ವೆರಿ ಸೂನ್ ಆಯ್ತಾ ಪ್ರೊಮೋ ನಿಮ್ಮ ಮುಂದೆ ಬರುತ್ತೆ. ಬಾಯ್.